ಸರ್ವರಿಗೂ ನಮಸ್ಕಾರಗಳು. ಯೋಗವೇ ಬದುಕಿಗೆ ಸುಯೋಗ ಲೇಖನದೊಂದಿಗೆ ನಾನು ನಿಮ್ಮ ಪ್ರೀತಿಯ ರವಿ ಕಂಗಳ್. ನಿತ್ಯ ಭೋಗವು ಭವರೋಗಿಯಾಗಿಸಿ, ನಿತ್ಯ ಯೋಗವು ನಿರೋಗಿಯಾಗಿಸಿ, ನಿತ್ಯ ಯೋಗ ಭೋಗದ ಸಮಭಾವವು ಸತ್ಯ ಸುಯೋಗಿಯನ್ನಾಗಿಸುವುದು ನೋಡು Shreeravi ಎಂಬಂತೆ ಜಗತ್ತಿಗೆ ಇಂದಿನ ಕಾಲಮಾನಕ್ಕೆ ತಕ್ಕಂತೆ ಭೋಗದ ಜೀವನದೊಂದಿಗೆ ಯೋಗದ ಸಮ್ಮಿಳಿತವಾದಾಗ ಮಾತ್ರ ಆರೋಗ್ಯಪೂರ್ಣವಾಗಿರಲು ಸಾಧ್ಯವೆಂಬ ಸತ್ಯದ ಅರಿವಾಗಿದೆ. ಈ ಹಿನ್ನೆಲೆಯಲ್ಲಿ ಯೋಗಕ್ಕೆ ಇಂದು ಸುಯೋಗ ಬಂದು ವಿಶ್ವ ಯೋಗ ಗುರುವಾಗಿಸಿಕೊಂಡ ಭಾರತದತ್ತ ಜಗತ್ತಿನ ಚಿತ್ತ ನೆಟ್ಟಿರುವುದು ಗಮನಾರ್ಹವಾಗಿದೆ. ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರ ದೂರದೃಷ್ಟಿಯ ಪ್ರತಿಫಲವಾಗಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಕರಡು ಪ್ರಸ್ತಾವನೆಯನ್ನು ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ನಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಭಾರತದ ಕಾಯಂ ಪ್ರತಿನಿಧಿಯಾಗಿರುವ ಅಶೋಕ್ ಕುಮಾರ್ ಮಂಡಿಸಿದ್ದರು. ವಿಶ್ವಸಂಸ್ಥೆಗೆ ಇದು ಐತಿಹಾಸಿಕ ಕ್ಷಣವಾಗಿದ್ದು, ಅದರ ಸದಸ್ಯ ರಾಷ್ಟ್ರಗಳು ಅಭೂತಪೂರ್ವ ಬೆಂಬಲ ಸೂಚಿಸಿ ವಿಶ್ವಸಂಸ್ಥೆಯ ನೂರ ತೊಂಬತ್ಮೂರು ರಾಷ್ಟ್ರಗಳ ಪೈಕಿ ನೂರ ಎಪ್ಪತ್ತೇಳು ದೇಶಗಳು ಅನುಮೋದನೆಯನ್ನು ನೀಡಿದ್ದವು. ಎರಡು ಸಾವಿರದ ಹದಿನೈದು ಜೂನ್ ಇಪ್ಪತ್ತೊಂದರಂದು ಮೊದಲ ವಿಶ್ವ ಯೋಗ ದಿನವನ್ನಾಗಿ ವಿಶ್ವಾದ್ಯಂತ ಆಚರಿಸಿದ್ದು ಇತಿಹಾಸವಾಗಿದೆ. ಅಂದಿನಿಂದ ಇಂದಿನವರೆಗೂ ಜೂನ್ ಇಪ್ಪತ್ತೊಂದರಂದು ವಿಶ್ವ ಯೋಗ ದಿನವೆಂದು ಆಚರಿಸುತ್ತಿದ್ದೇವೆ. ಯೋಗದ ಇತಿಹಾಸ ಹಾಗೂ ಮಹತ್ವವನ್ನು ತಿಳಿಯುವುದಾದರೆ, ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಯೋಗದ ಪಿತಾಮಹ ಪತಂಜಲಿ ಮಹರ್ಷಿಗಳ ಚಿಂತನೆಯ ಪ್ರತಿಫಲವಾದ ಯೋಗ ಬರೀ ಶಾಸ್ತ್ರವಾಗದೆ ಆಚರಣೆ, ಅಭ್ಯಾಸವಾಗಿ ಇಂದು ಕೊರೋನಾ ಕರಿನೆರಳಿನಲ್ಲಿ ಬದುಕು ಸಾಗಿಸುವ ಸಂದರ್ಭದಲ್ಲಿ ಬಹು ಬೇಡಿಕೆಯಲ್ಲಿದೆ ಎಂದರೆ ತಪ್ಪಾಗಲಾರದು. ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ವಂ ಪ್ರವರಂ ಮುನಿನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ ಎಂಬ ಯೋಗ ಪ್ರಾರ್ಥನೆಯ ಮೂಲಕ ಪ್ರತಿನಿತ್ಯ ಯೋಗಕ್ಕೆ ಶರಣಾದವರ ಸಂಖ್ಯೆ ದ್ವಿಗುಣವಾಗುತ್ತಾ ಸಾಗಿದೆ. ಪ್ರತಿ ವ್ಯಕ್ತಿಯ ದೈಹಿಕ, ಮಾನಸಿಕ, ಭಾವನಾತ್ಮಕ, ಆಧ್ಯಾತ್ಮಿಕ ಉನ್ನತಿಗೆ ಯೋಗ ಸಹಕಾರಿಯಾಗಿದ್ದು ನೆಮ್ಮದಿ ಹಾಗೂ ಶಾಂತಿ ಪಡೆಯಲು ಪೂರಕವಾಗಿದೆ. ಯೋಗವು ಮನಸ್ಸು ಮತ್ತು ದೇಹ, ಚಿಂತನೆ ಮತ್ತು ಕ್ರಿಯೆ, ಸಂಯಮ ಮತ್ತು ಸಾರ್ಥಕತೆಯನ್ನು ಒಗ್ಗೂಡಿಸುತ್ತದೆ. ಹಾಗೆಯೇ ಪ್ರಕೃತಿ ಮತ್ತು ಮನುಷ್ಯರ ನಡುವೆ ಸಾಮರಸ್ಯವನ್ನುಂಟು ಮಾಡುತ್ತದೆ.
ಯೋಗವು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಉತ್ತಮವಾಗಿರಿಸುವ ವಿಶೇಷ ಕಲೆಯಾಗಿದೆ. ಯೋಗವು ಕೇವಲ ವ್ಯಾಯಾಮ ಮಾತ್ರವಲ್ಲದೆ ವಿಶ್ವ ಹಾಗೂ ಪ್ರಕೃತಿಯ ಜೊತೆಗೆ ಐಕ್ಯತೆಯನ್ನು ಅರ್ಥೈಸಿಕೊಳ್ಳಲು ಸಹಕಾರಿಯಾಗಿದೆ. ಎಂದು ಯೋಗ ಒಂದು ಚಿಕಿತ್ಸಕ ವಿಧಾನವಾಗಿ ದೈಹಿಕ ಹಾಗೂ ಮಾನಸಿಕ ಗಂಭೀರ ಕಾಯಿಲೆಗಳನ್ನು ಶಮನಗೊಳಿಸಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಲ್ಲಿ ಪ್ರಮುಖವಾಗಿದೆ. ಯೋಗದ ವ್ಯಾಖ್ಯಾನವನ್ನು ತಿಳಿಯುವುದಾದರೆ, ಯೋಗ ಎಂಬ ಶಬ್ದದ ಉತ್ಪತ್ತಿಯು ಸಂಸ್ಕೃತದ ಯುಜ್ ಎಂಬ ಧಾತುವಿನಿಂದಾಗಿದೆ. ಯುಜ್ ಎಂದರೆ ಸೇರಿಸು, ಕೂಡಿಸು, ಬಂಧಿಸು ಎಂಬ ಅರ್ಥವನ್ನು ಹೊಂದಿದ್ದು, ದೇಹ ಮತ್ತು ಮನಸ್ಸನ್ನು ಒಂದುಗೂಡಿಸುವ ಕ್ರಿಯೆಯೇ ಯೋಗ ಎನ್ನಬಹುದು. ಭಗವದ್ಗೀತೆಯಲ್ಲಿ ಯೋಗ ಕರ್ಮಸು ಕೌಶಲಂ ಎಂದು ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾ, ಕೌಶಲದಿ ಮಾಡುವ ಕಾಯಕವೇ ಯೋಗ ಎಂದು ಹೇಳುತ್ತಾರೆ. ಮುಂದುವರೆದು ಸಮತ್ವಂ ಯೋಗ ಮುಚ್ಯತೆ ಅಂದರೆ ಸುಖ ದುಃಖ, ನೋವು ನಲಿವು, ಶೀತ ಉಷ್ಣ, ಕತ್ತಲೆ ಬೆಳಕು, ಹೀಗೆ ಜೀವನದಲ್ಲಿ ಬರುವ ಏರುಪೇರಿನ ವೈರುಧ್ಯವನ್ನು ಧೈರ್ಯದಿಂದ ಹಿಮ್ಮೆಟ್ಟಿಸಿ ಸಮತ್ವ ಸ್ಥಿತಿಯ ಮನೋಬಲವನ್ನು ರೂಪಿಸುವುದೇ ಯೋಗವಾಗಿದೆ. ಯೋಗಶ್ಚಿತ್ತ ವೃತ್ತಿ ನಿರೋಧ ಎಂದು ಹೇಳುವಂತೆ ಚಿತ್ತವೃತ್ತಿಗಳ ನಿರೋಧವೇ ಯೋಗ ಎಂದು ಪತಂಜಲಿ ಮಹರ್ಷಿಗಳು ಬಣ್ಣಿಸುತ್ತಾರೆ. ಮನಸ್ಸನ್ನು ಶಾಂತಿಗೊಳಿಸುವ ಉಪಾಯವೇ ಯೋಗವೆಂದು ಯೋಗ ವಾಸಿಷ್ಠ ಗ್ರಂಥ ಹೇಳುತ್ತದೆ. ಬನ್ನಿ, ಯೋಗದ ಪಥಗಳನ್ನು ತಿಳಿಯುವುದಾದರೆ, ಭಕ್ತಿಯೋಗ, ಜ್ಞಾನಯೋಗ, ಕರ್ಮಯೋಗ ಹಾಗೂ ರಾಜಯೋಗಗಳೆಂಬ ನಾಲ್ಕು ಪ್ರಕಾರದ ಯೋಗಗಳಿದ್ದು, ಇವುಗಳಲ್ಲಿ ಸರ್ವವಿದಿತವಾಗಿ ಆಚರಣೆ ಮಾಡುವ ಮೂಲಕ ಉಸಿರಾಟ ಹಾಗೂ ಮನಸ್ಸನ್ನು ನಿಗ್ರಹಿಸಿ ಗುರಿ ಸಾಧನೆಗೆ ಪ್ರೇರಣೆ ನೀಡುವ ರಾಜಯೋಗವು ಮಹತ್ವ ಪಡೆದಿದೆ. ಪತಂಜಲಿ ಪ್ರಣೀತವಾದ ರಾಜಯೋಗವು ಅಷ್ಟಾಂಗ ಮಾರ್ಗಗಳನ್ನು ಹೊಂದಿರುವ ಕಾರಣದಿಂದ ಅಷ್ಟಾಂಗ ಯೋಗವೆಂದು ಕರೆಯಲಾಗಿದೆ. ಇದರಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಹಾಗೂ ಸಮಾಧಿ ಎಂಬ ಎಂಟು ಮೆಟ್ಟಿಲುಗಳ ಅಷ್ಟಾಂಗ ಮಾರ್ಗಗಳಿವೆ. ಹಾಗಾದರೆ ಮೊದಲನೇ ಅಷ್ಟಾಂಗ ಮಾರ್ಗಗಳಲ್ಲಿ ಮೊದಲನೆಯದಾದ ಯಮದಲ್ಲಿ ಬರುವಂಥ ಅಹಿಂಸೆ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ ಹಾಗೂ ಅಪರಿಗ್ರಹವೆಂಬ ಪಂಚಕಾರ್ಯಗಳನ್ನು ಪಚನ ಮಾಡಿಕೊಳ್ಳುವುದು ಇವತ್ತು ಅತಿ ಅಗತ್ಯವಾಗಿದೆ. ಇನ್ನು ಅಷ್ಟಾಂಗ ಮಾರ್ಗದಲ್ಲಿ ಎರಡನೆಯದಾದಂಥ ನಿಯಮದಲ್ಲಿ ಬರುವ ಶೌಚ, ಸಂತೋಷ, ಸಪ್ ತಪಸ್ಸು, ಸ್ವಾಧ್ಯಾಯ ಹಾಗೂ ಈಶ್ವರ ಪ್ರಣಿಧಾನದ ಮಹತ್ವವನ್ನರಿತು ಅನುಪಾಲನೆ ಮಾಡುವುದು.
ಅವಶ್ಯಕವಾಗಿದೆ. ಇನ್ನು ಮೂರನೆಯ ಅಷ್ಟಾಂಗ ಮಾರ್ಗಗಳಲ್ಲಿ ಮೂರನೆಯದಾದಂಥ ಆಸನ. ಸ್ಥಿರಂ ಸುಖಂ ಆಸನಂ ಎಂಬಂತೆ ದೇಹದ ಬೆಳವಣಿಗೆಯನ್ನು ವಯೋಮಾನಕ್ಕೆ ತಕ್ಕಂತೆ ಬೆಳೆಯಲು ಅವಕಾಶ ಕಲ್ಪಿಸುವ ನಿಂತು ಮಾಡುವ, ಕುಳಿತು ಮಾಡುವ, ಮಲಗಿ ಮಾಡುವ ಆಸನಗಳಿದ್ದು ಉಸಿರಾಟ ಕ್ರಿಯೆಯ ನಿಯಮಾನುಸಾರ ಕ್ರಮಬದ್ಧತೆಯಿಂದ ಮಾಡುವುದು ಶ್ರೇಷ್ಠವಾಗಿದೆ. ಇನ್ನು ನಾಲ್ಕನೆಯದಾಗಿ ಪ್ರಾಣಾಯಾಮ. ಇದು ಉಸಿರಾಟ ಕ್ರಿಯೆಯ ನಿಯಂತ್ರಣದ ಮೇಲೆ ಪರಿಣಾಮವನ್ನುಂಟು ಮಾಡುವ ಮಹತ್ವದ ಮೆಟ್ಟಿಲಾಗಿದ್ದು ಅತಿ ಹೆಚ್ಚು ಪ್ರಚಲಿತದಲ್ಲಿದೆ. ರಕ್ತದೊತ್ತಡ, ಮಧುಮೇಹದಂತಹ ಕಾಯಿಲೆಗಳನ್ನು ನಿಯಂತ್ರಿಸಿ ಮನಸ್ಸನ್ನು ಪ್ರಫುಲ್ಲಗೊಳಿಸುತ್ತದೆ. ಇನ್ನು ಅಷ್ಟಾಂಗ ಮಾರ್ಗಗಳಲ್ಲಿ ಐದನೆಯದಾದಂಥ ಪ್ರತ್ಯಾಹಾರ. ಕನಸಿನಲ್ಲಿಯೇ ಮಹಲು ಕಟ್ಟಿ ಭಾವಲೋಕದಲ್ಲಿ ವಿಹರಿಸುವ ಚಂಚಲ ಮನಸ್ಸನ್ನು ಮತ್ತಷ್ಟು ವಿಚಲಿತವನ್ನಾಗಿಸುವ ಪಂಚೇಂದ್ರಿಯ ಕಾರ್ಯಗಳನ್ನು ಒಂದೆಡೆ ಕೇಂದ್ರೀಕರಿಸಿ ಮನಸ್ಸಿನ ವಿಚಾರಗಳನ್ನು ಅರಿಯುವ ಕ್ರಿಯೆ ಇದಾಗಿದೆ. ಇನ್ನು ಆರನೆಯದಾಗಿ ಧಾರಣ. ಮನಸ್ಸಿನಲ್ಲಿ ಹರಿದಾಡುವ ಹಲವು ವಿಚಾರಗಳಲ್ಲಿ ಒಂದನ್ನು ಕೇಂದ್ರೀಕರಿಸಿ ಅದರ ಮೇಲೆ ಮನಸ್ಸಿನ ನಿಯಂತ್ರಣವನ್ನು ತರುವಲ್ಲಿ ಇದು ಪ್ರಮುಖವಾಗಿದೆ. ಇನ್ನು ಏಳನೆಯದಾಗಿ ಧ್ಯಾನ. ಕೇಂದ್ರೀಕರಿಸಿದ ವಿಷಯ ವಸ್ತುವಿನ ಆಳಕ್ಕಿಳಿದು ಅದರಲ್ಲಿಯೇ ಅಂತರ್ಗತ ಸ್ಥಿತಿಯನ್ನು ತಲುಪಿಸುವಲ್ಲಿ ಇದು ಸಹಾಯಕವಾಗಿದೆ. ಅಷ್ಟಾಂಗ ಮಾರ್ಗಗಳಲ್ಲಿ ಎಂಟನೆಯದಾದಂಥ ಸಮಾಧಿ ಮನಸ್ಸನ್ನು ಸಂಪೂರ್ಣವಾಗಿ ನಿಯಂತ್ರಿಸಿ ವಿಚಾರಗಳಿಲ್ಲದ ಸ್ಥಿತಿಯನ್ನು ತಲುಪಿಸಿ ನಮ್ಮನ್ನು ಯೋಗ ಸಾಧಕರನ್ನಾಗಿ ರೂಪಿಸುತ್ತದೆ. ಹೀಗೆ ಯೋಗವನ್ನು ಕ್ರಮಬದ್ಧತೆಯಿಂದ ಅನುಷ್ಠಾನಗೊಳಿಸಿ ಪ್ರತಿಯೊಂದು ಮೆಟ್ಟಿಲನ್ನು ಸಾಧಿಸುತ್ತಾ ಹೋದರೆ ಸ್ವಾಸ್ಥ್ಯ ಸಮಾಜದ ಪರಿಕಲ್ಪನೆಗೆ ನಿಜವಾದ ಅರ್ಥ ಬರಲು ಸಾಧ್ಯವಾಗುತ್ತದೆಂಬ ಬಲವಾದ ನಂಬಿಕೆಯಿಂದ ವಿಶ್ವ ಯೋಗ ದಿನವನ್ನು ಆಚರಿಸಲಾಗುತ್ತಿದೆ. ವಿಶ್ವ ಯೋಗ ದಿನ ಜೂನ್ ಇಪ್ಪತ್ತೊಂದಕ್ಕೆ ಏಕೆ? ಬಹುಶಃ ಈ ಪ್ರಶ್ನೆ ಎಲ್ಲರಲ್ಲೂ ಕಾಡುವುದು ಸಹಜ. ಇದಕ್ಕೆ ತನ್ನದೇ ಆದ ವಿಶೇಷತೆ ಇದ್ದು ಜೂನ್ ಇಪ್ಪತ್ತೊಂದು ದೀರ್ಘಕಾಲ ಹಗಲು ಹೊಂದಿರುವ ದಿನವಾಗಿದೆ. ವರ್ಷದಲ್ಲಿ ಉತ್ತರ ಗೋಳಾರ್ಧದ ಅತಿ ಉದ್ದದ ಹಾಗೂ ದಕ್ಷಿಣ ಗೋಳಾರ್ಧದ ಅತಿ ಚಿಕ್ಕ ದಿನವನ್ನು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಆಯ್ಕೆ ಮಾಡಲಾಗಿದೆ. ಈ ದಿನವನ್ನು ಬೇಸಿಗೆ ಅಯನ ಸಂಕ್ರಾಂತಿ ದಿನವೆಂದೂ, ಅಂದರೆ ವರ್ಷದಲ್ಲಿನ ಅತ್ಯಂತ ಹೆಚ್ಚು ಹಗಲುಳ್ಳ ದಿನ ಎಂದು ಗುರುತಿಸಲಾಗಿದೆ. ಯೋಗದ ದೃಷ್ಟಿಕೋನದಲ್ಲಿ ಇದು ಅತ್ಯಂತ ಹೆಚ್ಚು ಮಹತ್ವ ಪಡೆದಿದೆ. ಇದು ದಕ್ಷಿಣಯಾನಕ್ಕೆ ಪರಿವರ್ತನೆ ಎಂದು ಗುರುತಿಸಲಾಗುತ್ತದೆ.
ದಕ್ಷಿಣಯಾನವನ್ನು ಆಧ್ಯಾತ್ಮಿಕ ಅಭ್ಯಾಸಗಳಿಗೆ ನೈಸರ್ಗಿಕ ಬೆಂಬಲವೆಂದು ಪರಿಗಣಿಸಲಾಗುತ್ತದೆ. ಆದಿಕಾಲದಲ್ಲಿ ಸೂರ್ಯಾಭಿಮುಖವಾಗಿ ದೃಷ್ಟಿ ನೆಟ್ಟು ಧೀಶಕ್ತಿ ಉದ್ದೀಪನಗೊಳಿಸುತ್ತಿದ್ದ ಸುದಿನ ಇದಾಗಿದೆ ಎಂದು ನಂಬಲಾಗಿದೆ. ಆ ಕಾರಣದಿಂದ ಸೃಷ್ಟಿಯ ಪರಿವರ್ತನೆಯು ಯೋಗ ಅಭ್ಯಾಸಿಗರಿಗೆ ಬೆಂಬಲವಾಗುತ್ತದೆ ಎಂಬ ನಂಬಿಕೆ ಇದೆ. ಬೇಸಿಗೆ ಅಯನ ಸಂಕ್ರಾಂತಿಯ ಬಳಿಕ ಮೊದಲ ಹುಣ್ಣಿಮೆಯನ್ನು ಗುರುಪೂರ್ಣಿಮಾ ಎಂದು ಕರೆಯಲಾಗುತ್ತದೆ. ಇದಲ್ಲದೆ ಯೋಗದ ಆದಿಗುರು ಶಿವನು ಈ ದಿನದಂದು ಉಳಿದ ಮಾನವ ಜನಾಂಗಕ್ಕೆ ಯೋಗದ ಜ್ಞಾನವನ್ನು ನೀಡಲು ಪ್ರಾರಂಭಿಸಿದನೆಂದು ನಂಬಿಕೆ ಇದೆ. ಆಧುನಿಕ ಜೀವನ ಶೈಲಿಯ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿದ ಮಾನವನಿಗೆ ಶಾಂತಿ ನೆಮ್ಮದಿಯನ್ನು ಬಿಟ್ಟು ಉಳಿದೆಲ್ಲವೂ ದೊರೆಯುತ್ತದೆ. ಒತ್ತಡದ ಬದುಕಿನಲ್ಲಿ ರಕ್ತದೊತ್ತಡ, ಮಧುಮೇಹದಂತಹ ಅನೇಕ ಶಾಶ್ವತ ಕಾಯಿಲೆಗಳ ಗೂಡಾಗಿರುವ ಶರೀರವು ರೋಗಗಳನ್ನು ನಿಯಂತ್ರಿಸಿಕೊಳ್ಳಲು ವಿಫಲವಾಗಿ ನರಳುತ್ತಿದೆ. ದುಡಿದ ದುಡ್ಡೆಲ್ಲವನ್ನು ಆಸ್ಪತ್ರೆಗೆ ಸುರಿದರೂ ವಾಸಿಯಾಗದ ರೋಗಗಳೆಂದು ಬಿಂಬಿಸುವ ವೈದ್ಯಶಾಸ್ತ್ರಕ್ಕೆ ಪ್ರತಿಸ್ಪರ್ಧಿಯಾಗಿ ಯೋಗವು ಇಂದು ವರದಾನವಾಗಿದೆ ಎಂಬುದು ದೃಢಪಟ್ಟಿದೆ. ಈ ಹಿನ್ನೆಲೆಯಲ್ಲಿ ಶಾಲೆ ಕಾಲೇಜುಗಳು, ಸಂಘ ಸಂಸ್ಥೆಗಳು ಯೋಗದ ಮಹತ್ವ ತಿಳಿಸಿ ಉಚಿತ ಯೋಗ ಶಿಬಿರಗಳನ್ನು ನಡೆಸುತ್ತಿರುವುದು ಔಚಿತ್ಯಪೂರ್ಣವಾಗಿದೆ. ಸ್ವಾಸ್ಥ್ಯ ಸಮಾಜದ ಸುಂದರ ಪರಿಕಲ್ಪನೆ ಸಾಧ್ಯವಾಗಿಸುವ ಯೋಗ ಕಲೆಯನ್ನು ಸರ್ವರೂ ಕರಗತ ಮಾಡಿಕೊಂಡು ಆಚರಿಸಿ ಅನುಸರಿಸಿದರೆ ಸ್ವಾಸ್ಥ್ಯ ಸಮಾಜ ನಿರ್ಮಾಣವಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿ.